ಮೈಸೂರು ಮುಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಪಾತ್ರ ಪ್ರಮುಖವಾಗಿದ್ದು, ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಕೊಡಗು ಮೈಸೂರು ಕ್ಷೇತ್ರದ ಸಂಸದ ಯದುವೀರ್ ಒಡೆಯರ್ ಒತ್ತಾಯಿಸಿದ್ದಾರೆ. ಗೋಣಿಕೊಪ್ಪದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮುಡಾ ಹಗರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇರ ಪಾತ್ರವಿರುವುದು ಸ್ಪಷ್ಟವಾಗಿ ಕಾಣಿಸ್ತಿದೆ. ಸೈಟ್ ಹಿಂತಿರುಗಿಸುವ ಮೂಲಕ ಅವರೇ ತಪ್ಪು ಒಪ್ಪಿಕೊಂಡಿದ್ದಾರೆ. ಆದ್ರಿಂದ ಸಿದ್ದರಾಮಯ್ಯ ಅವರು ನೈತಿಕ ಹೊಣೆ ಹೊತ್ತು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ತನಿಖೆಗೆ ಸಹಕರಿಸಬೇಕೆಂದು ಒತ್ತಾಯಿಸಿದರು. ಇದು ಬಿಜೆಪಿ ಪಕ್ಷದ ನಿಲುವು ಎಂದು ಸ್ಪಷ್ಟಪಡಿಸಿದ ಯದುವೀರ್ ಒಡೆಯರ್, ಸತ್ಯಾಂಶ ಹೊರಬಂದ ಬಳಿಕ ಮುಂದಿನ ತೀರ್ಮಾನ ಕೈಗೊಳ್ಳಲಿ ಎಂದು ಹೇಳಿದರು.
ತನಿಖೆ ಆಗೋದು ಎಲ್ಲರಿಗೂ ಆಗುತ್ತೆ. ಅದ್ರಲ್ಲಿ ಏನು ನಾವೇನು ಆ, ಕಾನೂನು ಮುಂದೆ ಎಲ್ಲರೂ ಒಂದೇನೆ. ಸೊ ತನಿಖೆ ಆಗೋದು ಸಂಪೂರ್ಣವಾಗಿ ಆಗುತ್ತೆ. ಆ, ನ್ಯಾಯವನ್ನು ಸಿಕ್ಬೇಕಾಗಿರೋದು ಸಮಾಜಕ್ಕೆ, ಅದಾಗತ್ತೆ. ಯಾರು ತಪ್ಪು ಮಾಡಿದಾರೋ ಯಾರು ಇಲ್ಲೋ ಅಂತ ಎಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಮುಖ್ಯಮಂತ್ರಿ ಅವರ ಒಂದು ನೇರ ಪಾತ್ರ ಇರೋ ಕಾರಣಕ್ಕಾಗಿ ಅದು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಆ ಫೋರ್ಟೀನ್ ಸೈಟ್ಸ್ ಏನು ರಿಟರ್ನ್ ಮಾಡಿದೆ, ಅವರೇ ಒಪ್ಕೊಂಡಿದ್ದಾರೆ. ಸೈಟ್ಸ್ ಏನು ರಿಟರ್ನ್ ಮಾಡೋ ಮೂಲಕ ಅವ್ರು ಒಪ್ಕೊಂಡಿದ್ದಾರೆ. ನಾವು ಹೇಳಿದೀವಿ, ನೈತಿಕ ಹೊಣೆ ಹೊತ್ತು ಅವರು ರಾಜೀನಾಮೆ ಕೊಟ್ಟು ತನಿಖೆ ನಡೆಸಬೇಕಾಗಿದೆ. ಆ ವರದಿಯ ಪ್ರಕಾರ ನೋಡೋಣ ಏನ್ ಬರುತ್ತೆ ಆಚೆಗೆ. ಆದ ನಂತರ ಅವ್ರು ಮುಂದುವರಿಲಿ ಅಥವಾ ಅವರು ತನಿಖೆಯ ಪ್ರಕಾರ ಅವರು ತಮ್ಮ ತೀರ್ಮಾನ ಮಾಡ್ಲಿ. ಆದ್ರೂ ಸಹ ನಾವು ಹೇಳಿದ್ದೀವಿ, ಮುಖ್ಯಮಂತ್ರಿ ಅವರು ರಾಜೀನಾಮೆಯನ್ನು ಕೊಡಬೇಕಾಗಿದೆ. ಇದು ನಮ್ಮ ಪಕ್ಷದ ನಿಲುವು, ನಮ್ಮ ವೈಯಕ್ತಿಕ ನಿಲುವು ಹಾಗೂ ಕೊಡಗು ಮತ್ತು ಮೈಸೂರಿನ ಭಾಜಪಾ ನಿಲುವನ್ನು ಕೂಡ.
ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಮತ್ತು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ನಡುವಿನ ಜಟಾಪಟಿ ಕುರಿತಾದ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಸಂಸದ ಯದುವೀರ್, ಇಂತಹ ವಿಚಾರ ಪಕ್ಷದ ಚೌಕಟ್ಟಿನಲ್ಲಿ ಚರ್ಚೆಯಾಗಬೇಕಿದ್ದು, ಹಿರಿಯರು ಸರಿಪಡಿಸ್ತಾರೆ. ನಾವೆಲ್ಲ ಪಕ್ಷದಡಿ ಕೆಲಸ ಮಾಡಿಕೊಂಡು ಒಗ್ಗಟ್ಟಿನಿಂದ ಮುನ್ನಡೆಯಬೇಕಿದೆ ಎಂದರು.
ನಡೀತಾ ಇರುವಂತದ್ದು ಎಲ್ಲರೂ ಮೇಲ್ಮಟ್ಟದಲ್ಲಿ ಗಮನಿಸ್ತಾ ಇದ್ದಾರೆ. ಅವರು ಸೂಕ್ತ ಕ್ರಮ ತಗೋತಾರೆ. ಯಾರು ಏನು ಸತ್ಯ ಹೇಳ್ತಾ ಇದಾರೋ, ಯಾರು ಏನು ಆ, ತಪ್ಪನ್ನು ಅಥವಾ ಸುಳ್ಳನ್ನು ಹೇಳ್ತಾ ಇರೋದು, ಮೇಲ್ಮಟ್ಟದಲ್ಲಿ ಅವರು ಇದಕ್ಕೆ ತೀರ್ಮಾನವನ್ನು ತಗೋತಾರೆ. ನಾವು ಅಂದ್ರೆ ಈ ನಾಯಕರ ಒಂದು ಕೆಳಗಡೆ ಕೆಲಸ ಮಾಡ್ತಾ ಇರೋದು ಪಕ್ಷದ ಒಂದು ಚೌಕಟ್ಟಿನಲ್ಲಿ. ಎಲ್ಲರೂ ಸಹ ನಮ್ಮ ಬೇಡಿಕೆ ಇರೋದು ಎಲ್ಲರೂ ಒಗ್ಗಟ್ಟಾಗಿ ನಿಂತ್ಕೊಂಡು ಏನೇ ಆದ್ರೂ ಸಮಾಚಾರ, ವಿಚಾರ, ವ್ಯತ್ಯಾಸಗಳು ಏನಾದ್ರೂ ಇದ್ರೆ ಪಕ್ಷದ ಚೌಕಟ್ಟು ಒಳಗಡೆ ಅಥವಾ ಪಕ್ಷದ ಒಳಗಡೆ ಅದು ಚರ್ಚೆ ಆಗ್ಬೇಕಾಗಿದೆ. ಅಲ್ಲೇ ಅದಕ್ಕೆ ಬಗೆಹರಿಸಿ ಮುಂದುವರಿಬೇಕಾಗಿದೆ. ಆಚೆ ಒಗ್ಗಟ್ಟ ಒಂದು ಪ್ರದರ್ಶನ ಆಗ್ಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ಸೊ ಈ ನಿಟ್ಟಿನಲ್ಲಿ ನಾವು ಎಲ್ಲರೂ ಪಕ್ಷದಲ್ಲಿ ಮುಂದುವರಿತಾ ಇದೀವಿ. ನಮ್ಮ ನಾಯಕರು ಸಹ ಇದೇ ರೀತಿ ಮುಂದುವರಿತಾರೆ ಅಂತ ನಾವು ಕೂಡ ಆ, ಒಂದು.